ಮಗ ಕುಲ್ಪಿ ತಗೋ ಮಗ.
ಒಡೆ ಒಡೆ ಹಂಗೆ ಇಲ್ಲ ಯಾಕೆ ಗೀಟ್ಲಿಲ್ಲ ಅಂದ್ಬಿಟ್ಟು ಅದು.
ಕೊಡೋದು ಅದಿತ್ತು ಅಂದ್ರೆ ಮೂನ್ ಅಕೌಂಟ್ ಎ ಟಿ ಎಂ ತಂದಿಲ್ಲ ಬಂದ್ಬಿಟ್ಟಿದೆ ಮಾಗಡಿ ಚಿಕ್ಕಿ ನಾವು ನಮ್ಮ ಒಂದು ಅಕೌಂಟ್.
ಹ್ಞೂ ಯಜಮಾನ್ರೆ, ಯಾವ ಊರಿನವರು?
ಕಲ್ಲೂರಣ್ಣ, ಮಾಗಡಿ ತಾಲೂಕು.
ಎಲ್ಲಿ ಬರೋದು ಕಳ್ಳೂರು? ನಮಸ್ಕಾರ, ನಿಮ್ದು ಯಾವ ಊರು?
ಕುರ್ಬಳ್ಳಿ,
ಕುರುಬಳ್ಳಿ. ಯಾವ ಕಡೆ ಬರೋದು?
ಕೇರ್ಪೇಟೆ ತಾಲೂಕು.
ಕೆ ಆರ್ ಪೇಟೆಯವರು. ನೀವು ಇದು ಮಾಗಡಿ ಜಾತ್ರೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಅಲ್ಲೇ ಒಂದು ಹತ್ತು ವರ್ಷ ಆಯ್ತು.
ಹತ್ತು ವರ್ಷದಿಂದ ಬರ್ತಾ ಇದ್ದೀರಾ. ನೀವು ಈ ಥರ ಹಳ್ಳಿಕಾರ ದನಗಳು ಸಾಕ್ತಾ ಇದ್ದೀರಾ ಊರಲ್ಲಿ?
ಹಾಂ,
ಈಗ ಹೋರಿಗಳು ತಗೊಳಕ್ ಬಂದಿದ್ದೀರಾ, ದನಗಳು ತರೋಕ್ ಬಂದಿದ್ದೀರಾ?
ಓರಿ ಓರಿಗಳು ತಗೊಳಕ್ಕೆ
ಹೋರಿಗಳು ನಿಮ್ಮಲ್ಲಿ ಎಷ್ಟು ಸಾಕ್ತಾ ಇದ್ದೀರಾ ಹೋರಿಗಳೆಲ್ಲ?
ಎಲ್ಲ ಸಾಕ್ತಾರೆ ಸುಮಾರು.
ಹಾಂ, ಇಲ್ಲಿ ಮಾಗಡಿಲಿ ಹೆಂಗೆ ವ್ಯಾಪಾರಗಳು ದನಗಳು?
ವ್ಯಾಪಾರ ಡಿಮ್ಯಾಂಡ್ ಅಪ್ಪ,
ಹಾಂ, ವ್ಯಾಪಾರ ಕಮ್ಮಿನೇ ಅಂತೀರಾ?
ಡಿಮ್ಯಾಂಡ್ ಡಿಮ್ಯಾಂಡೇ ಜಾಸ್ತಿ ಇದೆ.
ಡಿಮ್ಯಾಂಡ್ ಜಾಸ್ತಿ ಇದೆ. ಅಲ್ಲಿಂದ ಬಂದಿದ್ದೀರಾ ಅಂದರೆ ನಿಮ್ಗೆ ವ್ಯಾಪಾರ ಡಿಮ್ಯಾಂಡ್ ಇದೆ ಇಲ್ಲಿ ಕೆ ಮಾಗಡಿಯಲ್ಲಿ ಅಂತ ಹೇಳಿ.
ಹಾಂ,
ದನಗಳ ಬಗ್ಗೆ ಏನು ಹೇಳ್ತೀರಾ ಮಾಗಡಿ ದನಗಳ ಬಗ್ಗೆ?
ಚೆನ್ನಾಗವೆ ಅಂತ ತಗೊಳಕ್ ಬರ್ತಿದ್ದಾರೆ,
ಸುತ್ತಮುತ್ತ ಎಲ್ಲ ಕಡೆಗೂ ಮಾಗಡಿ ದನಗಳು ಚೆನ್ನಾಗಿದೆ ಅಂತ ಬರ್ತೀರಾ?
ಚೆನ್ನಾಗವೆ.
ಈ ಜಾತ್ರೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ಸುಮಾರು ಇಲ್ಲಿಗೆ ನನಗೆ ಐವತ್ತು ವರ್ಷ, ಒಂದು ಇಪ್ ಹದಿನೈದು ಹದಿನೆಂಟು ವರ್ಷದಿಂದ ಬರ್ತಾಯಿದ್ದೆ.
ಹಾಂ, ಈ ಮಾಗಡಿ ಜಾತ್ರೆ ಅಂದರೆ ಸುತ್ತಮುತ್ತ ಎಲ್ಲರೂ ಫೇಮಸ್ಸಾ ಏನು?
ಫೇಮಸ್ ಮಾಗಡಿ ತಾಲೂಕು.
ಈ ಜಾತ್ರೆ ಬಿಟ್ಟು ಬೇರೆ ಕಡೆ ಎಲ್ಲರೂ ಹೋಗಿದ್ದೀರಾ?
ಹಾಂ, ಸುಗ್ನಳ್ಳಿ, ಗುಟ್ಟೆ, ಸಿದ್ಧಗಂಗೆ ಎಲ್ಲ ಹೋಗಿದ್ದೀವಿ.
ಹಾಂ ಹಾಂ, ಎಲ್ಲ ಜಾತ್ರೆಗೂ ನಮ್ಮ ಮಾಗಡಿ ಜಾತ್ರೆ ಮೇಲು.
ಹಾಂ, ಮಾಗಡಿ ಜಾತ್ರೆ ಹಳ್ಳಿ ಕಾರು.
ಮಾಗಡಿ ಹಳ್ಳಿಕಾರ್ ಜಾಸ್ತಿ ಅವೆ ಅಂತ ಹೇಳಿ ನೀವು ಮಾಗಡಿ ಜಾತ್ರೆಗೆ ಬರ್ತೀರಾ.
ಹಾಂ, ಹೌದು ಹೌದು ಹೌದು,
ಸುಮಾರು ವರ್ಷದಿಂದ ಬರ್ತಾ ಇದ್ದೀರಾ.
ಸುಮಾರು ವರ್ಷದಿಂದ.
ನಿಮ್ಮ ಎಷ್ಟು ದನಗಳು ಎಷ್ಟಿವೆ?
ನಮ್ಮ ನನ್ನ ನಾ ಎರಡು ಜೊತೆ ಇವೆ ನೋಡಿ, ಇವೊಂದು ಜೊತೆ ಇನ್ನೊಂದು ಜೊತೆ ಮಾರಿದೆ.
ಯಾವ್ಯಾವು? ಹಾಂ, ಇವಕ್ಕೇನು ವ್ಯಾಪಾರ ಹೇಳ್ತಿದ್ದೀರಾ?
ಇವಕ್ಕೆ ಐವತ್ತೆಂಟು ಸಾವಿರ ಹೇಳ್ತೀನಿ ಅಣ್ಣ, ಎರಡು ಸೇರಿಸಿ ಖರ್ಚು ಹೇಳ್ದಣ
ಇದು ಜೊತೆ ಐವತ್ತೆಂಟು ಸಾವಿರ ಹೇಳ್ತಾ ಇದ್ದೀರಾ. ಎಷ್ಟು ಬಂದರೆ ಕೊಡ್ತೀರಾ?
ಅಣ್ಣ. ಐವತ್ತು ಸಾವಿರ ಬಂದರೆ ಕೊಡ್ತೀನಿ.
ಐವತ್ತು ಸಾವಿರ ಬಂದರೆ ಕೊಡ್ತೀರಾ. ನಿಮ್ಮ ಫೋನ್ ನಂಬರ್ ಹೇಳಿ.
ನಂಬರ್ ಇಲ್ಲ ಅಣ್ಣ, ಬಾಯಿಲ ಇಲ್ಲ.
ಹಾಂ ಹ್ಞೂ, ನಿಮ್ಮ ಈ ರೋಡ್ ಸೈಡೇ ಇದ್ದೀರಾ, ಮೇನ್ ಗೇಟಲ್ಲಿ.
ಹೌದು ಹೌದು,
ಯಾರ ಇದ್ದರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ಅಣ್ಣವ್ರ ನಂಬರ್ ಇದೆ ಹೇಳಿ.
ಆಯ್ತು.
ಹೇಳಿ ಅಣ್ಣ. ಹಾಂ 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 ಹಾಂ, ಸರಿ ಅಣ್ಣ ಅವರೇ. ಯಜಮಾನ್ರೆ, ನಿಮ್ಮ ಹೆಸರು?
ಅಣ್ಣ ನಮಸ್ಕಾರ, ನಿಮ್ದು ಯಾವ ಅಣ್ಣ?
ಹಾಂ ನಮಸ್ಕಾರ. ನಮ್ಮ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ.
ನೀವು ಜಾತ್ರೆಗೆ ಮಾಗಡಿ ಜಾತ್ರೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಮೂರು ವರ್ಷದಿಂದ ಬರ್ತಾಯಿದ್ರು.
ಮೂರು ವರ್ಷದಿಂದ ಬರ್ತಾ ಇದ್ದೀರಾ. ಹಳ್ಳಿಕಾರ್ ದನಗಳು ಕಟ್ತಾ ಇದ್ದೀರಾ ಜಾತ್ರೆಯಲ್ಲಿ?
ನಾವು ಅಪ್ಪರು ಮೂವತ್ತು ನಲ್ವತ್ತು ವರ್ಷದಿಂದ ಕಟ್ತಾಯಿದ್ರು.
ಹಾಂ, ನಿಮ್ಮ ತಾತ ನಿಮ್ಮ ತಾತರ ಕಾಲದಿಂದ ಕಟ್ತಾ ಇದ್ದೀರಾ ದನಗಳು.
ನಾವು ಈಗ ಮೂರು ವರ್ಷದಿಂದ ಬರ್ತಾಯಿದ್ವಿ. ಇದ್ದಾರೆ, ಅವರು ಇದ್ದಾರೆ. ಹಾಂ,
ಈಗ ನೀವು ಸುತ್ತಮುತ್ತ ಎಷ್ಟು ದನಗಳ ಜಾತ್ರೆಗೆ ಹೋಗಿದ್ದೀರಾ?
ನಾವು ಸಪ್ಲಮ್ಮನ ಜಾತ್ರೆ, ನಂದಿ ಬೆಟ್ಟದ ನಂದಿ ಜಾತ್ರೆ, ಮಾಗಡಿಗೆ ಮೂರು ಜಾತ್ರೆ
ಹಾಂ ಹಾಂ ಹ್ಞೂ ಎಲ್ಲ ಜಾತ್ರೆಗಿಂತ ನಮ್ಮ ಮಾಗಡಿ ದನಗಳ ಜಾತ್ರೆ ಫೇಮಸ್ ಆಗಿದೆ.
ಫೇಮಸ್ಸು. ಒಳ್ಳೆ ಜಾತಿಗೆ ದನ ಸೇರ್ತವೆ, ಮೇಯ್ಸ್ಲಿಕ್ಕೂ ಚೆನ್ನಾಗಿ ಆಗ್ಬರ್ತವೆ.
ಹಾಂ, ಈ ಸುತ್ತಮುತ್ತ ಜಾತ್ರೆಗಳಿಗಿಂತ ನಮ್ಮ ಮಾಗಡಿ ಹಳ್ಳಿಕಾಳು ಅಂದರೆ ಫೇಮಸ್ ಅಲ್ವಾ?
ಫೇಮಸ್ಸು, ಒಳ್ಳೆ ಜಾತಿ ಕುಲ ಎಲ್ಲ ಸೇರ್ತವೆ, ತಗೊಳಕ್ಕೂ ಚೆನ್ನಾಗಿರ್ತವೆ.
ಹಾಂ,
ಬೇರೆ ಎಲ್ಲ ನಮ್ಮ ತಂದೆಯವರು ಇವರೇ.
ಇವ್ರು ನಿಮ್ಮ ಗೌಡ್ರಾ? ಇವ್ರ ಕಾಲದಿಂದ ಜಾತ್ರೆಯಲ್ಲಿ ದನಗಳು ಕಟ್ತಾ ಇದ್ದೀರಾ. ಯಜಮಾನ್ರೆ, ನಿಮ್ಮ ಕಾಲದಿಂದ ಜಾತ್ರೆಗಳು ದನಗಳು ಬರ್ತಾ ಇದೆ.
ಹೌದು,
ನೀವು ನೋಡ್ತಾ ಇದ್ದೀರಾ ಹಳ್ಳಿಕಾರ್ ದನಗಳನ್ನ ಜಾತ್ರೆ ಹೊಡಿತಾ ಇದ್ದೀರಲ್ವಾ? ನಿಮ್ಗೆ ಎಷ್ಟು ವರ್ಷ ಆಗಿದೆ ಯಜಮಾನ್ರೆ ಇವಾಗ?
ನಮ್ದು ಒಂದು ಐವತ್ತಾರು
ಜಾಸ್ತಿ ಆಗಿದೆ, ಎಪ್ಪತ್ತೈದು ಎಂಬತ್ತು ವರ್ಷ ಆಗಿದೆ.
ಎಪ್ಪತ್ತೈದು ಮೇಲೆ ನಲ್ವತ್ತು
ಎಂಬತ್ತು ವರ್ಷ ಆದ್ರೂ ನೀವು ಹಳ್ಳಿಕಾಳು ದನಗಳು ಕಟ್ಟಬೇಕು ಅಂತ ನಿಮ್ಗೊಂದು ಆಸೆ ಇದೆ.
ಆಗ್ತದೆ. ಇಲ್ಲಿಂದ ನಡ್ಸ್ಕೊಂಡು ತಗೊಂಡ್ ಹೋಗ್ತಾ ಇದ್ರು ಸರ್ ಇವರು. ಇಲ್ಲಿ ತಗೊಂಡು ಇಲ್ಲಿಂದ ನಡ್ಸಿದ್ದಾರೆ ಆ ಕಾಲದಲ್ಲಿ ನಲ್ವತ್ತು ವರ್ಷದಿಂದ
ಹಾ, ಆಗ ಹಿಂದಿನ ಕಾಲದಲ್ಲಿ ಮಾಗಡಿಯಿಂದ ಅವ್ರ ಅವ್ರ ಊರಿಗೆ ತಗೊಂಡ್ ಹೋಗ್ತಿದ್ರು, ನಡ್ಕೊಂಡು ಹೋಗ್ ಹೋಗ್ತಿದ್ರು.
ನಡ್ಕೊಂಡೆ ತಗೊಂಡ್ ಹೋಗ್ತಾ ಇದ್ರು.
ಇವಾಗ ವೆಹಿಕಲ್ಸ್ ಇದೆ, ವೆಹಿಕಲ್ಸ್ ಅಲ್ಲಿ ಹೋಗ್ತೀರಾ?
ಅಲ್ಲಿಂದ ಬರ್ತಾ ಇದ್ವಿ ಇಲ್ಲಿ ಮಾರಾಟ.
ಹಾ ಹಾ, ನೀವು ಎಷ್ಟು ಹೇಳ್ತಿದ್ದೀರಾ ಜೊತೆಗೆ?
ಈಗೆಲ್ಲ ಈಗ ಇದು ಎರಡೂವರೆ ಲಕ್ಷ ಹೇಳ್ತಾ ಇದ್ರಿ.
ಎರಡೂವರೆ ಹೇಳ್ತಾ ಇದ್ದೀರಾ.
ಹಾಂ
ಹೆಚ್ಚು ಕಮ್ಮಿ ಬಂದರೆ ದನಗಳನ್ನ ಕೊಡ್ತೀರಾ, ಎತ್ತುಗಳನ್ನ ಮಾರ್ತೀರಾ?
ಹೌದು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಯಜಮಾನ್ರೆ.
ಡಬಲ್ ನೈನ್ one six one six ಆಯಿತಾ one nine double seven zero four.
ಹಾಂ, double nine one six one nine double seven zero four. ನಿಮ್ಮ ಹೆಸರು?
Devarasi ಅಂತ.
ದೇವರಸಿ ಅಂತ. ಯಾರು ಬಂದರೆ ಈ ನಂಬರ್ಗೆ ಫೋನ್ ಮಾಡಿದ್ರೆ ನೀವು ಸೇಲ್ ಮಾಡ್ತೀರಾ.
ಆಯ್ತು, ಹೌದು, Okay.
Okay, thank you.
ಅಂತ
Singaiah ಅವರು, ನೀವು ಮಾಗಡಿ ಜಾತ್ರೆ ಬರ್ತಾನೆ ಇರ್ತೀರಾ?
ಅವು
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು ಜಾತ್ರೆಗೆ?
ನಾವಲ್ಲಿ ಮೂವತ್ತು ವರ್ಷದಿಂದ ಬರ್ತಾ ಇದ್ವಿ.
ಅಣ್ಣ ಏನು
ಮೂವತ್ತು ವರ್ಷದಿಂದ ಬರ್ತಾ ಇದ್ದೀರಾ. ನೀವು ಮಾಗಡಿ ಜಾತ್ರೆಗೆ ಹಳಬ್ರು.
ಹಾಂ, ಹಳೂರು.
ನಿಮ್ಮ ತಾತ ಮುತ್ತಾತನ ಕಾಲದಿಂದ ನೀವು ಹಳ್ಳಿಕಾರ ಮೇಯಿಸ್ತಾ ಬರ್ತಿದ್ದೀರಾ.
ಹೌದೌದು.
ಯಜಮಾನ್ರೆ, ಈ ಹಳ್ಳಿಕಾರ್ಗೂ ಮತ್ತು ಸೀಮೆ ಹಸಿಗೂ ಏನು ವ್ಯತ್ಯಾಸ ನಿಮ್ ನೋಡ್ದಂಗೆ?
ಹಾಂ, ಇಲ್ಲ, ನಾಟಿ ಪಳ್ಳು
ಹಾಂ, ನಾಟಿ ಹಸು ಒಳ್ಳೇದು ಅಂತ ಹೇಳ್ತೀರಾ. ನಾಟಿ ಹಸು ಸಾಕಿದ್ರೆ ಒಳ್ಳೇದು, ಆರೋಗ್ಯವಾಗಿರ್ತೀರಾ.
ಇರ್ತದೆ.
ಹಾಂ,
ಅದರಿಂದ ದಿನದ ಕೂಲಿ, ಅದರಿಂದ ಸೀಮೆ ಸೀಮೆ ದಿನದ ಕೂಲಿ.
ಹೌದೌದು. ಹ್ಞೂ
ಇದು ಏನಪ್ಪ ಅಂದರೆ ದನಿಗೆ ಮತ್ತೆ ನಾವು ಉಳಕ್ಕೂ ಮತ್ತೆ ಮತ್ತೆ ಮಕ್ಕಳು ಹಾಲು ಕುಡಿಯೋಕ್ಕೆ ಒಳ್ಳೆಯದು.
ಹ್ಞೂ ವ್ಯವಸಾಯಕ್ಕೆ ನಮ್ಮ ಹಳ್ಳಿ ಕಡೆ ನಮಗೆ ಹಳ್ಳಿ ಕಡೆ ಸರಿ.
ಹಾಂ ಸರಿ. ಆದರೆ ಈಗ ಮೇವು ತಿಂಡಿಯಿಂದ ತಿಂಡಿ ಹೆಚ್ಚಾಗಿರೋದ್ರಿಂದ ಸಾಕಾಣಿಕೆ ಕಮ್ಮಿ ಜನ.
ಹಾಂ, ಹೌದೌದು.
ಹಾಂ
ಈಗ ಯುವ ಜನತೆಗೆ ಏನು ಹೇಳ್ತೀರಾ ನೀವು?
ಹಾಂ ಇಷ್ಟು ಸಾಕಬೇಕು.
ಯುವಕರಿಗೆ ಏನಂತ ಹೇಳ್ತೀರಾ? ಹೌದು, ಒಳ್ಳೆ ಹಳ್ಳಿಕಾರ್ಗಳು ಸಾಕಿದ್ರೆ ಒಳ್ಳೆಯದು.
ಅವನು ಎಂಥ ವಿದ್ಯಾವಂತನಾಗಲಿ ಸಾಕಿ ಒಂದು ಜೊತೆ ಆದ್ರೂ ಮಡಗಬೇಕು.
ಹಾಂ,
ಒಬ್ಬ ರೈತನ ಮಗ ಆಗಲಿ, ರೈತನ ಮಗ ಸಾಕಬೇಕು, ಒಂದು ಜೊತೆ ಆದ್ರೂ ಮಡ್ ಮಡಗಬೇಕು.
ಹೌದೌದು
ನಿನ್ನ ಜೊತೆ ದನ ಇರಬೇಕು, ಅವನು ರೈತ.
ಹೌದೌದು. ರೈತ ಅಂದ್ರೆ ದನಗಳು ಸಾಕಿದ್ರೆ ರೈತ ಒಳ್ಳೆ ಒಳ್ಳೆ ದನ ಸಾಕಿರ್ಬೇಕು.
ಹೌದು, ದನ ಸಾಕ್ಲಿ, ಅವ್ನು ಸಾಕಲೇ ಹೋಗ್ಲಿ, ಇರಬೇಕು ಅವನ ಜೊತೆಲಿ.
ಅದು ವ್ಯವಸಾಯಕಾರ ಆಗ್ಲಿ ಸೋಕಿಗಾರ ಆಗ್ಲಿ ದನ ಇರಬೇಕು.
ಹಾಂ, ಏನ್ ಥರ ಆಗಲಿ.
ಈಗ ಕಂಡೋರ್ ದುಡ್ಡು ಕೊಡೋದಕ್ಕಿಂತ ಮನೇಲಿ ಒಂದು ಮನೆ ಒಂದ್ ಜೊತೆ ದನ ಇದ್ರೆ ಅವ್ನು ನೋಡಿ ಕೈಲಾಗ್ತಾನೆ, ಒಬ್ಬ ಮುತ್ಕ ಉಲ್ಲಾಕ ಇರ್ತಾನ, ಎಲ್ಲ ಹೋಗಿ ಸಂಪಾದನೆ ಮಾಡ್ಕೊಂಬ, ಅವನು ಮನೆಗೆ ಯಜಮಾನ ಇದ್ದಂಗೆ ಇರ್ತಾನೆ.
ಹ್ಞೂ ಹೌದೌದು. ಯಾವತ್ತಿದ್ರು ದನಗಳು ದುಡ್ಡು.
ದುಡ್ಡು.
ಸರಿ ಯಜಮಾನ್ರೆ, ಆಯಿತು, ಧನ್ಯವಾದಗಳು.